ಯಾವುದೇ ರೀತಿಯಾದಂತ ಹೊಸ ಘೋಷಣೆಗಳಿಲ್ಲ. ಅಲ್ಲೇ ತಿಪ್ಪೆ ಸಾರಿಸೋ ರೀತಿ ಇರುವಂತ ಕಾರ್ಯಕ್ರಮಗಳನ್ನೇ ಮುಂದುವರಿಸುವಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ ಬಿಟ್ರೆ, ಯಾವುದೇ ನೀರಾವರಿ ಯೋಜನೆಗಳನ್ನ, ಉತ್ತರ ಕರ್ನಾಟಕ ಇರ್ಬೋದು, ಹಳೆ ಮೈಸೂರು, ಯಾವುದೇ ನೀರಾವರಿ ಯೋಜನೆಗಳನ್ನ ಕೇಂದ್ರ ಸರ್ಕಾರದ ಅನುಮತಿ ಆದ ಮೇಲೆ ಮುಂದುವರಿಸ್ತೀರಿ ಅಂತ ಓದಿದ್ದಾರೆ. ಅವಶ್ಯಕತೆ ಏನಿತ್ತು? ಓದೋ ಅವಶ್ಯಕತೆ ಏನಿತ್ತು? ಅವಶ್ಯಕತೆನೇ ಇರಲಿಲ್ಲ. ಸುಮ್ಮನೆ ಒಂದು ಅಷ್ಟು ಪೇಜ್ ವೇಸ್ಟ್ ಅಷ್ಟೇ. ಮೇಕೆದಾಟು ಇರ್ಬೋದು, ಉತ್ತರ ಕರ್ನಾಟಕದ ಯೋಜನೆಗಳಿರ್ಬೋದು, ಮತ್ತೆ ಅನ್ನೆಸೆಸರಿ ಆಗಿ ಕೇಂದ್ರ ಸರ್ಕಾರ 3,500 ಕೋಟಿ ಅವರ ಆವೇ ಘೋಷಣೆ ಮಾಡಿದಾರಂತೆ. ಘೋಷಣೆನೇ ಮಾಡಿಲ್ಲ. ನಿರ್ಮಲಾ ಸೀತಾರಾಮನ್ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ನಾವು ಅದು ಆ ಯೋಜನೆಗೆ ಯಾವುದೇ ಹಣವನ್ನ ಕೊಡಲ್ಲ ಅನ್ನೋ ಮಾತನ್ನು ಪಾರ್ಲಿಮೆಂಟ್ ಹೇಳಿದ್ದಾರೆ. ಒಟ್ಟಾರೆ ಇದು ಒಂದು ರೀತಿ ಸಾಬರ್ ಬಜೆಟ್ ಇದು. ಮತ್ತೆ ಕರ್ನಾಟಕದ ಇತಿಹಾಸದಲ್ಲೇ ಹೈಯೆಸ್ಟ್ ಸಾಲ ಮಾಡಿರುವಂತ ಮುಖ್ಯಮಂತ್ರಿ. ಒಂದೇ ವರ್ಷದಲ್ಲಿ 1,16,170 ಕೋಟಿ ಸಾಲ ಮಾಡಿದ್ದಾರೆ. 1,16,170 ಕೋಟಿ ಸಾಲ, 1 ಲಕ್ಷ ಸಾಲ, 1 ಲಕ್ಷ ಕೋಟಿನ ಅದಕ್ಕಿಂತ ಹೆಚ್ಚು ಸಾಲ ಮಾಡಿದಂತ ರೆಕಾರ್ಡ್ ಮುಖ್ಯಮಂತ್ರಿ. ಒಂದು ರೆಕಾರ್ಡ್ ಮಾಡಿದಾರಲ್ಲ, ರೆಕಾರ್ಡ್ ಮುಖ್ಯಮಂತ್ರಿ. ಒಟ್ಟು ಇವತ್ತು ನಮ್ಮ ಪ್ರತಿಯೊಬ್ಬರ ತಲೆ ಮೇಲೆ ಬಿದ್ದಿರುವಂತದ್ದು 7,81,095 ಕೋಟಿ ಸಾಲ ನಮ್ಮ ರಾಜ್ಯದ್ದು ಈಗಿದೆ. ಅಷ್ಟು ಏರಿಕೆ ಆಗಿದೆ. 7,81,095 ಒಟ್ಟು ಸಾಲ ನಮ್ಮ ತಲೆ ಮೇಲೆ ಇರುವಂತದ್ದು. ಕೋಟಿ ಕೋಟಿ. ಒಂದೇ ವರ್ಷದಲ್ಲಿ 1,16,000. ಇದರಲ್ಲಿ 7 ಲಕ್ಷದಲ್ಲಿ ಒಂದೇ ವರ್ಷದಲ್ಲಿ 1,16,000. ಮತ್ತೆ ಅಬ್ಕಾರಿ ಇದೆಯಲ್ಲ, ಅಬ್ಕಾರಿ 40,000 ಟಾರ್ಗೆಟ್ ಕೊಟ್ಟಿದ್ದಾರೆ. ಆಮೇಲೆ ಹೊಸ ಬಾರ್ಗಳು, ಹೊಸ ವೈನ್ ಸ್ಟೋರ್ಗಳನ್ನ ಘೋಷಣೆ ಮಾಡಿದ್ದಾರೆ. ಅದು ಏನಂತ ಟ್ರಾನ್ಸ್ಪರೆಂಟ್ ಆಗಿ ಅವ್ರ ಶಾಸಕರಿಗೆಲ್ಲ, ಮೋಸ್ಟ್ಲಿ ಅವರ Congres MLAಗಳಿಗೆಲ್ಲ ಬಾಯಿ ಮುಚ್ಚಕ್ಕೆ, ಅಭಿವೃದ್ಧಿ ಕಾರ್ಯ ಇಲ್ಲ, ಅಭಿವೃದ್ಧಿ ಕಾರ್ಯ ಇಲ್ಲ, ಎಣ್ಣೆ ಹೊಡೆಯಕ್ಕೆ ಒಂದೊಂದು ವೈನ್ ಸ್ಟೋರ್ ಕೊಡುವಂತದ್ದು, ಬಾರ್ ಕೊಡುವಂತದ್ದು ಅವ್ರ ಶಾಸಕರಿಗೆ ಮಾಡಿರುವಂತ ಹುನ್ನಾರ ಅಂತ ನನಗನ್ಸ್ತದೆ.